ನಮಸ್ತೆ ಹೃದಯಗಳೇ, ನಾನು ನಿಮ್ಮ ರವಿಕುಮಾರ್ ಟಿ ಕನ್ನಡಿಗ, TGRC IN Kannada ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮುಂದೆ ಒಂದು digital multimeter ಇದೆ. ಸೊ ಇದು ಯಾವ ರೀತಿ ವರ್ಕ್ ಆಗುತ್ತೆ, ಇದರೊಳಗೆ ಏನೇನು ಸ್ಪೆಸಿಫಿಕೇಷನ್ ಇದೆ ಎಲ್ಲನೂ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಒಂದು ಬೆಲ್ ಐಕಾನ್ ಟಿಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸಬ್ಸ್ಕ್ರೈಬ್ ಆಗೋದ್ರಿಂದ ನಮಗೆ ನಿಜವಾಗ್ಲೂ ಉತ್ಸಾಹ ಕೊಡುತ್ತೆ ಇಂಥ ವಿಡಿಯೋಗಳನ್ನ ಮಾಡೋಕ್ಕೆ. ಮತ್ತು ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ಇನ್ನೊಂದು ಮಾತು ಹೇಳ್ತೀನಿ, ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ, ಕೊನೆವರೆಗೂ ನೋಡಿ. ಸೊ ಬನ್ನಿ, ಅದಕ್ಕಿಂತ ಮುಂಚೆಗೆ ಇದನ್ನು ಓಪನ್ ಮಾಡಿಬಿಡೋಣ, ಇದರೊಳಗೆ ಏನೇನಿದೆ ಎಲ್ಲ ತಿಳ್ಕೊಂಬಿಡೋಣ. ಸೊ ಒಂದೇನಪ್ಪ ಅಂದರೆ ಇದು ಮಲ್ಟಿಮೀಟ್ರು ತುಂಬ ಯೂಸ್ಫುಲ್, ಇದ್ರ ಬಗ್ಗೆ ತಿಳ್ಕೊಂಡು ತುಂಬ ಇದೆ. ಸೊ ನನಗೆ ಗೊತ್ತಿರುವಷ್ಟು ನಾನು ಹೇಳ್ತೀನಿ. ಸೊ ಓಪನ್ ಮಾಡ್ತಿದ್ದಂಗೆ ಇದರೊಳಗೆ ಸೊ ಈ ಥರ ಓಪನ್ ಮಾಡಿದ್ರೆ ಒಳಗಡೆ ಸೊ ಈ ಥರ ಸಿಸ್ಟಮ್ ಒಂದಿರುತ್ತೆ. ಸೊ ಮೆನು ಕಾರ್ಡ್ ಎಲ್ಲೋ ಮಿಸ್ ಆಗಿದೆ, ಬಟ್ ನಾನು ಶೋರೂಮಲ್ಲಿ ಓಪನ್ ಮಾಡಿದೆ ಅದನ್ನು. ಸೊ ಇದು ನೋಡಿ, ಇದು ಪ್ರೋ ಕಾರ್ಡ್ಗಳು. ಸೊ ಇದರಲ್ಲಿ ಈ ಏನು ವೈರ್ ಇದೆ, ಈ ವೈರನ್ನೇ ನಾವು ಸೊ ಟೆಸ್ಟಿಂಗ್ ಪಾಯಿಂಟ್ಗೆ ಹಾಕೋದು. ಸೊ ಸಿಸ್ಟಮ್, ಇದು ಸಿಸ್ಟಮ್ ಅಂದರೆ ಮಲ್ಟಿಮೀಟ್ರು. ಸೊ ಇದರಲ್ಲೇ ಡಿಜಿಟಾಗೆಲ್ಲ ತೋರಿಸೋದು. ಸೊ ನಾವೇನೇ ಮೆಜರ್ಮೆಂಟ್ ಮಾಡೋದು ಇದರಿಂದನೇ. ಸೊ ಇದರಲ್ಲಿ ಮೇನ್ ಏನಪ್ಪ ಅಂದರೆ ಯಾವ್ಯಾವ ನಾಬ್ನ ಯಾವುದಕ್ಕೆ ಯೂಸ್ ಮಾಡಬೇಕು, ಸೊ ಕರೆಂಟ್ಗೆ ಯಾವ್ದು ಯೂಸ್ ಮಾಡಬೇಕು, ವೋಲ್ಟೇಜ್ ಯಾವ್ದು ಯೂಸ್ ಮಾಡಬೇಕು, ಸೊ ಆ್ಯಮ್ಸ್ಗೆ ಯಾವ್ದು ಯೂಸ್ ಮಾಡಬೇಕು, ರೆಸಿಸ್ಟೆನ್ಸ್ಗೆ ಯಾವ್ದು ಯೂಸ್ ಮಾಡಬೇಕು, ಇದೆಲ್ಲ ತಿಳ್ಕೊಬೇಕು. ಸೊ ನೋಡಿ ಇಲ್ಲಿದೆಯಲ್ಲ, ಒಂದು ನಿಮಿಷ ನೋಡಿ, ಈ ನಾಬ್ನ ನಾವು ಎಲ್ಲಿ ಯೂಸ್ ಮಾಡಬೇಕು ಅಂತ ಫಸ್ಟು ತಿಳ್ಕೊಬೇಕು, ಯಾವುದಕ್ಕೆ ಯಾವ ಥರ ಯೂಸ್ ಮಾಡಬೇಕು ಅಂತ. ಸೊ ಅದನ್ನು ತಿಳ್ಕೊಂಡ್ರೆ ನಿಮಗೆ ಪರ್ಫೆಕ್ಟು, ಇಲ್ಲಾಂದರೆ ಮಲ್ಟಿಮೀಟ್ರ್ ಕಳ್ಕೊತೀರಾ. ಸೊ ಇದು ವೋಲ್ಟೇಜ್ ನೋಡಿ, ಇಲ್ಲಿ ವೋಲ್ಟೇಜ್ ಯೂಸ್ ಮಾಡಬೇಕು, ವೋಲ್ಟೇಜ್ ಹೇಗೆ ಚೆಕ್ ಮಾಡೋದು ಅಂತ. ಇದು DC amps check ಮಾಡೋಕ್ಕೆ, ಇದು AC amps check ಮಾಡೋಕ್ಕೆ. ಸೊ ನೆಕ್ಸ್ಟ್ ಇದು ಓಮ್ಸ್ ಚೆಕ್ ಮಾಡೋಕ್ಕೆ, ಇದು DC voltage check ಮಾಡೋಕ್ಕೆ. ಸರಿನಾ? ಈ ಕಾಲಮ್ಗಳು ಯೂಸ್ ಮಾಡಬೇಕು. ಅದರಲ್ಲೂ ಏನಪ್ಪ ಅಂದರೆ ಯಾವ್ಯಾವ ವೋಲ್ಟೇಜ್ ಎಲ್ಲೆಲ್ಲಿ ಚೆಕ್ ಮಾಡಬೇಕು. ಇದು ನೋಡಿ, AC voltage check ಮಾಡೋಕ್ಕೆ 600, 500 ಆ ಥರ ನೀವು ಏನು ಸ್ಪೆಸಿಫಿಕೇಷನ್ ಅದು ಇರುತ್ತೋ ಅಷ್ಟೇ ಚೆಕ್ ಮಾಡಬೇಕು. ಸೊ 600 ಜಾಗದಲ್ಲಿ ನೀವು ಮ್ಯಾಕ್ಸಿಮಮ್ ಚೆಕ್ ಮಾಡಬೇಕು. ಇದು ನೋಡಿ ಆ್ಯಮ್ಸು, ಸೊ ನೋಡಿ ಮಿಲಿ ಆ್ಯಮ್ಸ್ ಅದು ಎಷ್ಟಿರುತ್ತೋ ಅದಷ್ಟೇ ಚೆಕ್ ಮಾಡಬೇಕು. ಇದು AC. So AC ಎಷ್ಟು ಆ್ಯಮ್ಸು, 10 ಆ್ಯಮ್ಸ್ ಮೇಲೆ ಒಳಗಡೆ ಚೆಕ್ ಮಾಡಬೇಕು ಈ ಮಲ್ಟಿಮೀಟ್ರಲ್ಲಿ. ಸೊ ಇನ್ನು ದೊಡ್ಡ ದೊಡ್ಡ multimeter ತೊಗೊಂಡ್ರೆ ಯೂಸ್ ಆಗುತ್ತೆ. ನೋಡಿ ನೆಕ್ಸ್ಟ್ ಇದು ಆ ಪಾಯಿಂಟಲ್ಲಿ ನಾವು ಇದು ಸೆನ್ಸರ್ ಯೂಸ್ ಮಾಡ್ಬೋದು. ಓಮ್ಸಲ್ಲಿ ನೋಡಿ ಈ ಕಾಲಮಲ್ಲಿ ಸೊ ಓಮ್ಸ್ನ ನಾವು ಯೂಸ್ ಮಾಡಿಕೊಂಡು 2 ಓಮ್ಸು, 3 ಓಮ್ಸು ಆ ಥರ ಇದ್ದರೆ ಒಂದಕ್ಕೆ ಹಾಕಬೇಕು. ಇದು 200 ಓಮ್ಸು ಆ ಥರ ಇದ್ದಾಗ ಸೊ ನೀವು ಜಾಸ್ತಿ ಯೂಸ್ ಮಾಡಿದಾಗ ಅದನ್ನು ಯೂಸ್ ಮಾಡ್ಬೋದು. ಇದು DC. Next DC voltage check ಮಾಡೋಕ್ಕೆ ನೋಡಿ ಇದು 2ರಿಂದ 2 ವೋಲ್ಟೇಜ್ ಇದ್ದಾಗ 20 ಆ ಥರ ಒಂದು ಅವ್ರದಕ್ಕೆ ಆದ ಒಂದು ಸ್ಪೆಸಿಫಿಕೇಷನ್ ಇರುತ್ತೆ, ಅದನ್ನು ಯೂಸ್ ಮಾಡಬೇಕು ನಾವು. ಓಕೆನಾ? ಸೊ ಬನ್ನಿ, ಇದಕ್ಕೆ ಇದು ಹೋಲ್ಡು, ನೀವು ಏನಾದ್ರು ರೀಡಿಂಗ್ನ ನೋಡಿದಾಗ ಅದನ್ನು ಹೋಲ್ಡ್ ಮಾಡಿದ್ರೆ ಹೋಲ್ಡ್ ಆಗುತ್ತೆ. ಇದು ನಿಮಗೆ ಗೋಲ್ಡ್ ಆಗುತ್ತೆ, ಓಕೆನಾ? ಸೊ ಹಂಗೆ ಈಗ ನಿಮಗೆ voltage ಚೆಕ್ ಮಾಡಿ ತೋರಿಸ್ತೀನಿ ನಾವು ಯಾವ ಥರ ವೋಲ್ಟೇಜನ್ನ measure ಮಾಡೋದು ಹೇಗೆ. ಆಲ್ಮೋಸ್ಟ್ ನೀವು ವೋಲ್ಟೇಜ್ಗೆ ಇಲ್ಲಿ ನೋಡಪ್ಪ 600 ಏನೋ ಇದೆ, 600 ಮೆಜರ್ಮೆಂಟ್ ಇದೆಯಲ್ಲ ವೋಲ್ಟೇಜ್ಗೆ, ಅಷ್ಟು ಅದನ್ನೇ ಇಕ್ಕೊಬೇಕು. ಸೊ ಯಾಕೆಂದರೆ ನಮ್ಮದು voltage ಏನಾದರೂ 200 ಅಬೋವ್ ಇರುತ್ತೆ, ಹಾಗಾಗಿ 600 ಸ್ಪೆಸಿಫಿಕೇಷನ್ ಅದನ್ನು ನಾಬ್ ಇಟ್ಕೊಂಡೇ ಯೂಸ್ ಮಾಡ್ಬೇಕು ನಾವು. ಸೊ ಹಾಗಾಗಿ ನೋಡಿ, ಇದಕ್ಕೆ ಆಮೇಲೆ ಇನ್ನೊಂದು ಹೇಳ್ತೀನಿ, ಈ ವೈರ್ಗಳನ್ನ ಕನೆಕ್ಟ್ ಮಾಡ್ಕೊಬೇಕಾದ್ರೆ ಮೇನ್ ಇಂಪಾರ್ಟೆಂಟು. ಸೊ ನೀವು ಯಾವುದಕ್ಕೆ ಬೇಕೋ ಅದಕ್ಕೆ ಕನೆಕ್ಟ್ ಮಾಡ್ಕೊಂಡ್ರೆ multimeter ಸುಟ್ಟೋಗ್ಬಿಡುತ್ತೆ. ಆ ಥರ ಎಲ್ಲ ಯೂಸ್ ಮಾಡ್ಬಾರ್ದು. ಈ ಥರ ಕ್ಯಾಪ್ ಕೊಡ್ತೀವಲ್ಲ ಅವು ರಿಮೂವ್ ಮಾಡ್ಕೊಬೇಕು. ಸೊ ನೋಡಿ, ಇದರಲ್ಲಿ ಮೇನ್ ಇದನ್ನೇ ಹೇಳ್ಕೊಡ್ತೀನಿ, ನಾಬ್ನ ಈ ವೈರ್ನ ಎಲ್ಲಿಗೆ ಕನೆಕ್ಟ್ ಮಾಡಬೇಕು. ಸೊ ಮೇನ್ ಇದನ್ನು ತಿಳ್ಕೊಳ್ಳಿ. ನೋಡಿ, ಇದು ಬ್ಲ್ಯಾಕ್ ವೈರು, ಬ್ಲ್ಯಾಕು ಕಾಮನ್ ಆಗಿರುತ್ತೆ ಅವತ್ತು. ಸೊ ಇದನ್ನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋದಿರಲ್ಲ. ನೋಡಿ, ಇಲ್ಲಿ ಕೆಳಗಡೆ ಕಾಮನ್ ಅಂತ ಇರುತ್ತೆ, ಸೆಂಟ್ರದ್ದು ಆಲ್ಮೋಸ್ಟ್ ಕಾಮನ್ ಇದು ಈ ಮಲ್ಟಿಮೀಟ್ರಲ್ಲಿ. ಸೊ ಅದನ್ನು ಯೂಸ್ ಮಾಡ್ಕೊಬೇಕು ನೀವು, ಕಾಮನಾಗಿ ಯೂಸ್ ಮಾಡ್ಕೊಂಡು. ನೆಕ್ಸ್ಟು ನಿಮಗೆ ರೈಟಲ್ಲಿ ಒಂದು ಲೆಫ್ಟಲ್ಲಿ ಒಂದಿದೆ. ಸೊ ಆ ರೈಟ್ ಲೆಫ್ಟ್ ಯಾವ ಥರ ಯೂಸ್ ಮಾಡಬೇಕು, ಬ್ಲ್ಯಾಕಲ್ಲಿ ಯಾವುದಕ್ಕೆ ಏನು ಯೂಸ್ ಮಾಡಬೇಕು ಅದನ್ನು ತಿಳ್ಕೊಬೇಕು ನೀವು. ಸೊ ಕಾಮನಾಗಿ ನಾವು ಏನು ಯೂಸ್ ಮಾಡ್ತೀವಿ ಅಂದರೆ, ಸೊ ನೋಡಿ, ಇದನ್ನು ಕಾಮನಾಗಿ ಇದನ್ನು ಯೂಸ್ ಮಾಡ್ಕೊಂಬಿಡ್ತೀವಿ ನಾವು. ಕಾಮನಾಗಿ ಒಂದು ಬ್ಲ್ಯಾಕ್ ಯೂಸ್ ಮಾಡ್ಕೊಂಬಿಡ್ತೀವಿ. ಇದು ಆ್ಯಮ್ಸು, ಫಸ್ಟ್ನೇದು ಆ್ಯಮ್ಸ್ ಯೂಸ್ ಮಾಡೋಕ್ಕೆ, ಅದೇನಿದೆ ಆ್ಯಮ್ಸ್ ಯೂಸ್ ಮಾಡ್ಕೊಳಕ್ಕೆ. ಸೊ ನಾವು ಈ ಕಡೆ voltage resistance ಇವೆಲ್ಲ ಚೆಕ್ ಮಾಡೋಕ್ಕೆ ಇದನ್ನು ಯೂಸ್ ಮಾಡಬೇಕು. ಸೊ ಕಾಮನಾಗಿ ನೀವು 99% ಇದಕ್ಕೆ ಯೂಸ್ ಮಾಡಿ. ಸೊ ಇಲ್ಲಿ 10 ಆ್ಯಮ್ಸ್ ಬಿಲೋ ಯೂಸ್ ಮಾಡೋಕೆ ಅದನ್ನು ಯೂಸ್ ಮಾಡಬೇಕು ನಾವು, ಓಕೆನಾ? ಸೊ voltage ಚೆಕ್ ಮಾಡಿಬಿಡೋಣ. voltage ಚೆಕ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ಇದು voltage measurement ಬರುತ್ತೆ, ಇದನ್ನೆಲ್ಲ ತೋರಿಸ್ತೀನಿ. ನಿಮಿಷ, ಇಲ್ಲಿ ಸ್ವಿಚ್ ಬೋರ್ಡ್ ಬೇಕು, ಇಲ್ಲಿ ತೊಗೋತೀನಿ. ಸ್ವಿಚ್ ಬೋರ್ಡ್ ರೆಡಿ ಮಾಡ್ಕೊಂಡಿರಲಿಲ್ಲ. ಸೊ ಇದ್ರಲ್ಲಿ ತುಂಬ ಯೂಸ್ ಇದೆ, ಇದನ್ನೆಲ್ಲ ಕಲ್ತ್ಕೊಬೇಕು. ಸೊ ಇದು ಕಾಮನ್ ಜನರಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲದವ್ರು ತಿಳ್ಕೊಬೋದು. voltage ಏನಕ್ಕೆ measure ಮಾಡ್ತೀವಿ? voltage ನಮ್ಮ ಇಂಡಿಯಾದಲ್ಲಿ ಸೊ 240 ಸಿಂಗಲ್ ಫೇಸ್ಗೆ 240 ಫಿಕ್ಸ್ ಇದೆ. ಸೊ ಅದನ್ನು ಅಷ್ಟು ಮಿನಿಮಮ್ ಇರಲೇಬೇಕು, ಇನ್ನೂ ಕಮ್ಮಿ ಇದ್ದರೂ ನಡೆಯುತ್ತೆ. ಸೊ ಒಂದು ಫಿಕ್ಸ್ ಇದೆ ಅದು. ಸೊ 250 ಅನ್ನೋದು ಒಂದು ಫಿಕ್ಸು. ಸೊ ನಮಗೆ ಹಿಂದೆ ಮುಂದೆ ಒಂದು 10 5 ಕಮ್ಮಿ ಬರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಲೋಡ್ಗಳು ಡಿವೈಡ್ ಮಾಡ್ಕೊಂಡಿರಲ್ಲ, ಸೊ ಆ ಥರ ಬರುತ್ತೆ. ಸೊ ನೋಡಿ, ಇಲ್ಲಿ ಇನ್ನೊಂದು ಮೇನು ನೋಡಿ, ಈ 200ಕ್ಕೆ ಇಕ್ಕೊಂಬಾರ್ದು, 200ಕ್ಕೆ ಇಕ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ. ನೀವು 600ಗೆ ಇಕ್ಕೊಬೇಕು, ಯಾಕೆಂದರೆ ನಾವು 200 ಅಬೌವ್ ಚೆಕ್ ಮಾಡ್ತೀವಲ್ವರ, 200 ಅಬೌವ್ ಇರುತ್ತೆ ಇದು. ಸೊ ಬಿಲೋ 200ರಿಂದ ಬಿಲೋ ಅವೆಲ್ಲ ಕಮ್ಮಿ ಏನಾದ್ರು ಇದ್ದಾಗ ಚೆಕ್ ಮಾಡ್ಕೊಬೋದು. ನೋಡಿ ಈ ಥರ. ಸೊ ಎರಡು ನೀವು ಯಾವ ಪಾಯಿಂಟ್ AC ಯಾವ ಪಾಯಿಂಟ್ಗೆ ಯಾವುದಕ್ಕೆ ನ್ಯೂಟ್ರಲ್ ಉಲ್ಟಾ ಪಲ್ಟಾ ಆದರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ನೀವೇನು ಇದನ್ನು ಯೂಸ್ ಮಾಡ್ತೀರ ವೈರ್ಗಳ್ನ, ಇದನ್ನು ಹಾಕ್ಬೇಕಾದ್ರೆ ಹೋಲ್ಗಳಿಗೆ ಅದು ನಿಮಗೆ ಯಾವ್ದು ಬೇಕಾದ್ರೂ ಇಕ್ಬೋದು, ಉಲ್ಟಾ ಆದರೂ ನಡೆಯುತ್ತೆ. ಸೊ ಅದರಲ್ಲಿ ಎಳ್ದೋಗ್ಬಿಡುತ್ತೆ. ಬಟ್ AC DC ಹಂಗಾಗಲ್ಲ. ನೋಡಿ, ಈಗ ನಮ್ಮ ಆಫೀಸಲ್ಲಿರೋವಂಥದ್ದು 256.
ಸೊ voltage ಒಂದು ಹಿಂದೆ ಮುಂದೆ ವೇರಿ ಇರುತ್ತೆ. ಯಾಕೆಂದರೆ ಅದು ಈಗ ಏನಾಗುತ್ತೆ ಅಂದರೆ ನಮ್ಮ ಊರುಗಳ TC ಮೇಲೆ ಡಿಪೆಂಡ್ ಇರುತ್ತೆ. ಹಳ್ಳಿಗಳಲ್ಲಿ ಅಥವಾ ಆಗಲಿ ಸಿಟಿಗಳಲ್ಲಿ ಆಗಲಿ ಆ TC ಯಾವ ಕೆಪಾಸಿಟಿ ಇರುತ್ತೆ, ಅದು ಎಷ್ಟು ಮನೆ ಕೊಟ್ಟಿದ್ದಾರೆ, ಅದ್ರ ಮೇಲೆ ಎಷ್ಟು ಲೋಡ್ ಇದೆ, ಅದೆಲ್ಲ ಬೈಫರ್ಕೇಷನ್ ಮಾಡಿರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ 256 voltage ಇದೆ. ಸೊ ಹಾಗೆ ಈಗ DC ನೋಡೋಣ. DC check ಮಾಡೋಕ್ಕೆ ಒಂದು ಶೆಲ್ ತೊಗೊಳ್ಳೋಣ. ಶೆಲ್ಲಿಗೆ ಚೆಕ್ ಮಾಡ್ಬೇಕಾದ್ರೆ 1.5 ಏನೋ ಇರುತ್ತದು. ಸೊ ನಾರ್ಮಲ್ಲು ಯಾವುದೋ ಲೋಕಲ್ ಶೆಲ್ ಇದೆ ನನ್ನ ಹತ್ರ ಒಂದು ನೋಡೋಣ. 2ಗೆ ಇಕ್ಕೋತೀನಿ DC voltage check ಮಾಡೋಕ್ಕೆ. DC voltage ಅಂದರೆ ನಾವು ಬ್ಯಾಟ್ರಿ, DC ಇನ್ನೇನು ಬೇರೆ ಬರಲ್ಲ ನಮ್ಮಲ್ಲಿ. DC check ಮಾಡೋಕ್ಕೆ ಬ್ಯಾಟ್ರಿ ಬರುತ್ತೆ. ಸೊ ಇದಂದರೆ DC converted ಮಿಷಿನುಗಳಲ್ಲಿ ಚೆಕ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಇದು 1.5 ವೋಲ್ಟ್ ಇರುತ್ತೆ. ಸೊ ಇದನ್ನೊಂದ್ಸರಿ ಚೆಕ್ ಮಾಡೋಣ. ಸೊ ಇದರಲ್ಲಿ ನಿಮಗೆ ಯಾವ ಥರ ಮೆಜರ್ಮೆಂಟ್ ಬರುತ್ತೆ. ಸೊ ಇದರಲ್ಲಿ ಇನ್ನೊಂದು ಏನು ಗೊತ್ತಾ, ಫಸ್ಟು ಫೇಸು ನ್ಯೂಟ್ರಲ್ಲು ಅಂತ ಏನು ಇದರಲ್ಲಿರುತ್ತೆ, ಹೀಗೆ ಪ್ಲಸ್ಸು ಮೈನಸ್ಸು. ಈ ಕನ್ಫರ್ಮ್ ಆಗಿದ್ರೆ ಪ್ಲಸ್ಸು ಮೈನಸ್ಗೆ ಕೊಡಬೇಕು, ಇಲ್ಲ ಮೆಜರ್ಮೆಂಟ್ ತಪ್ಪಾಗುತ್ತೆ. ಸೊ ಮೈನಸ್ ಇದೆ ಮೈನಸ್ಗೆ ಕೊಡಬೇಕು, ಪ್ಲಸ್ ಇದೆ ಪ್ಲಸ್ಗೆ ಕೊಡಬೇಕು. ಸೊ ಅದನ್ನು ನೀವು ಆಲ್ಮೋಸ್ಟಾಗಿ ನೋಡ್ಕೊಂಬಿಡ್ಬೇಕು ನೀವು. ನೋಡಿ 1.616 ಬರ್ತಾಯಿದೆ, ಬಟ್ 1.5 ಅಂತ ಅವ್ನು ಕೊಟ್ಟಿದ್ದಾನೆ. ಸೊ ನಡೆಯುತ್ತೆ. ಸೊ ಪಾಯಿಂಟ್ ಸಮಥಿಂಗ್ ಸ್ವಲ್ಪ ವೇರಿ ಇದ್ದರೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸೊ ಇದು ಶೆಲ್ ಫುಲ್ಲು ಆ್ಯಕ್ಟಿವ್ ಆಗಿದೆ. ಸೊ ಇದೇನಾದ್ರು ಡೌನ್ ಆಗಿದೆ, ನಿಮ್ಮ ಮನೆ ಗಡಿಯಾರ ಶೆಲ್ಗಳು ಅವೆಲ್ಲ ಇದ್ದಾಗ ನೋಡ್ಕೊಬೋದು. ನೋಡಿ, ಇದ್ರ ಪ್ರೈಸು ನಿಮಗೆ ಹೇಳ್ತೀನಿ. ಪ್ರೈಸು ಫಸ್ಟೇ ಹೇಳ್ಬೋದಾಯಿತು, ಬಟ್ ಈಗ ಹೇಳೋಣ. ಇದರ ಪ್ರೈಸ್ ಎಷ್ಟಾಗುತ್ತೆ ಹೆಂಗೆ ಅಂತ ಅಂದರೆ, ನಾನು ಇದನ್ನು ಅಂಗಡೀಲಿ ಹೋಗಿ ತೊಗೊಂಬಂದಿದ್ದು. ನೋಡಿ ಶೆಲ್ಲು ಓಕೆ ಬಿಡಿ. ಈ ಪ್ರೈಸು ಫೈನಲಿ ಪ್ರೈಸು ಬಂದ್ಬಿಡೋಣ. ಈ ಪ್ರೈಸು ನನಗೆ 700 ರೂಪಾಯಿ ಅಂಗಡೀಲಿ ಹೇಳಿದ್ದು. ಸೊ ನಾನು ಮಾರ್ಜಿನ್ ಮಾಡಿ ಬಾರ್ಗಿನ್ ಮಾಡಿ ಎಲ್ಲ ಥರದ್ದು ಕೇಳಿ 530 ರೂಪಾಯಿಗೆ ಪರ್ಚೇಸ್ ಮಾಡ್ಕೊಂಬಂದೆ. ಸೊ ನನಗೆ ಸ್ವಲ್ಪ ಸಣ್ಣ ಪುಟ್ಟ ಯೂಸ್ ಆಗುತ್ತೆ ಒಂದು ಅಂದ್ಬಿಟ್ಟು. ಚೆನ್ನಾಗಿದೆ ಕಂಪ್ನಿ, ತುಂಬ ಚೆನ್ನಾಗಿದೆ. ಸೊ ನೋಡಿ, ಯಾರಾದರೂ ಯೂಸ್ ಮಾಡೋರಿದ್ದರೆ ಇದನ್ನು ಯೂಸ್ ಮಾಡಿ ಮಾಡಲು ಚೆನ್ನಾಗಿದೆ. ನಿಮಗೆ ಲ್ಯಾಬ್ಗಳಿಗೆ ಆಗಲಿ, ನಿಮ್ಮ ಏನಾದ್ರು ಪ್ರಾಕ್ಟಿಕಲ್ ಇದ್ದರೆ ಸ್ಟೂಡೆಂಟ್ಗಳಿಗೆ ತುಂಬ ಯೂಸ್ ಆಗುತ್ತೆ. So thank you.